ಎಲ್ಲ ತೇರ್ಗೆ ನೋಡ್ಕೊಂಡು ಹೋಗಿದ್ವಿ. ಇಲ್ಲೇ ಮನೆಗಳು ನಾವು.
ಶ್ರೀಮಂತಿಕೆ ಊರೇ ನಾರಾಯಣ ದೇವ್ರ ಕೆರೆ.
ನಾರಾಯಣ ದೇವರ ಕೆರೆ.
ಹೌದು.
ಸುಮಾರು ಹಳೆ ಯಜಮಾನ್ರ ನೆನಪಿಟ್ಕೊಂಡ್ಬಂದು ಗೋಪುರ ನೋಡಿದಾಗ 20-20 ವರ್ಷ ಡ್ಯಾಮ್ ತುಂಬಿದಾಗ ಗೋಪುರ ಹಂಗೆ ಇತ್ತಂತೆ.
40 ಅಡಿ ಸುಮಾರು ಆಳ ಐತಿ.
ಒಂದೇ ಸಲ.
ಒಂದೇ ಸಲ, ಒಂದೇ ಸಲ.
ನೆಕ್ಸ್ಟ್ ಬರೋದಿಲ್ಲ.
ಬರ ಎಷ್ಟು ಬರದಲ್ಲ.
ಶ್ರೀದೇವಿ ಭೂದೇವಿ ಲಕ್ಷ್ಮೀನಾರಾಯಣನ ಕೆರೆಯಾಗ ಸಿಕ್ಕರು. ಕಡಿಮೆಲಿಂದ ಹಿಡಿದು ಉಪ್ಪಕ್ಕನಹಳ್ಳಿ ಹತ್ರ ಕೇಳೈತೆ ಆ ರೋಡ್.
ಹಾ, ಸರಿ.
Chala Madhyama YouTube ಚಾನಲ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮರಿಯಮ್ಮನಹಳ್ಳಿಯಲ್ಲಿ ಇರುವಂತಹ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ರಥಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಬಯಸಿದ್ದೇನೆ. ಸುಮಾರು 75 ವರ್ಷಗಳ ಹಿಂದೆ ಆ ರಥಗಳು ಎಲ್ಲಿದ್ದವು, ಹಾಗೆಯೇ ದೇವಸ್ಥಾನ ಹೇಗಿತ್ತು, ಎಲ್ಲಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಲಿದ್ದೇನೆ. ದಯಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇನ್ನ ಊರು ಬಿಡ್ಬೇಕನ್ನೋ ಒಂದು 10 ವರ್ಷದಾಗ ಅಂತ ಹೇಳ್ತಾ ಇದ್ರು ಕೂಡ 41ರಲ್ಲೇ ಹೇಳ್ತಾ ಇದ್ರಂತೆ.
1947ರಾಗ ಅವಾಗ ಹೇಳ್ತಾ ಇದ್ರು.
ಅವಾಗಿದ್ದ ಸುಮ್ನೆ ಸುಳ್ಳು ಹೇಳ್ತಾರ ಅವ್ರು ಅಂತ ಹೇಳಾರಂತೆ. ಇಲ್ಲಿ ನಮಗೆ ಹೊಳಿ ಮಾಗಣಿ ಕೂಡ ಹಿಂದೆ ಹೊಳಿ ಕೂಡ ಹೋಗ್ತಿತ್ತು, ಹೊಳಿ ಮಾಗಣಿ ಕೂಡ ಇತ್ತು ಈ ನಾರಾಯಣ ದೇವ್ರ ಕೆರೆಗೆ. ಅಲ್ಲಿ ಹೊಳಿ ಮಾಗಣಿ ಕೂಡ ನಮ್ಮೂರು ರೈತರು ಬೇಸಾಯ ಮಾಡ್ತಾ ಇದ್ರು. ಅಲ್ಲಿಂದ ಅದನ್ನ ಡ್ಯಾಮ್ ಕಟ್ತಾ ಕಟ್ತಾ ಬರ್ತಾ ಬರ್ತಾ 1949-50ರಾಗ ಅಲ್ಲೇ ರೆಡಿ ಆಗಿತ್ತು ಅಂತ ಹೇಳ್ತಾ ಇದಾರೆ. ಡ್ಯಾಮು ರೆಡಿ ಆದಾಗ ರೆಡಿ ಆಗಿಂದ 2 ವರ್ಷ ಟೈಮ್ ಕೊಟ್ಟಿದ್ರು, ನೀವು ಊರ್ ಬಿಡ್ರಿ ಅಂತ ಎಲ್ಲರಿಗೂ ನಿಮ್ಗೆ ಭೂಮಿ ಕೊಡ್ತೀವಿ, ಮನೆ ಕೊಡ್ತೀವಿ, ಜಾಗ ಕೊಡ್ತೀವಿ, ಊರ್ ಬಿಡ್ರಿ ಅಂತ ಕೇಳಿದಾಗ ನಾವ್ ಬಿಡೋದಿಲ್ಲ ಅಂತೇಳಿ ಜನರು ಯಜಮಾನ್ರು ವಾದ ಮಾಡಿದ್ರು. ಯಾರಿಗೆ ಬಂದು ಕೂಡ ಹೇಳಿದ್ರು ಕೂಡ ಇಲ್ಲ ನಾವ್ ಎಲ್ಲಿ ಹೋಗೋಣ ಬಿಟ್ಟಂದ್ರೆ ಕೆಲವರೆಲ್ಲ ನಾವ್ ಒಪ್ಪೋದಿಲ್ಲ ಅಂತಕ್ಕಾಗಿ ಅವ್ರು ರಾತ್ರಿ ಬಂದು ಒಕ್ಕಂತ, ರಾತ್ರಿ ಬಂದು ಒಕ್ಕಂದು ಅವ್ರು ಏನ್ ಮಾಡಿದ್ರಂತೆ, ರಾತ್ರಿ ಸುಮಾರು 12-1 ಗಂಟೆಗೆ ಬಂದು ಒಕ್ಕಂದದ್ದು ಸ್ಟಾಪ್ ಮಾಡಿ ನಾಳೆ ಇನ್ನ ಪೂರ್ತಿ ಬರ್ತೈತೆ ಅಂತ ಬಂದು ಸುದ್ದಿ ಮಾಡಿದ್ರಂತೆ.
ಓಕೆ.
ಅವಾಗ ಊರ್ಯಾರೆಲ್ಲ ಬರ್ತೈತೆ ಅಂತ ಬೇಡಪ್ಪ ಅಂತ ಅರ್ಧ ಜನ ಕಟ್ಟಿಗೆ ನಮ್ಮ ತೊಲಿ ಕಂಬ ಮನೆವು ಆ ರಾತ್ರಿ ರಾತ್ರಿ ಹಂಗ
ರಾತ್ರಿ ರಾತ್ರಿ ಬಗ್ಗೆ
ರಾತ್ರಿ ರಾತ್ರಿ
ಏರ್ಕೊಂಡು ಬಂದಾರ. ಆಮೇಲೆ ಎಲ್ಲ ನೀರಾಗ ಮುಳುಗಿ ಬಿಡುತ್ತಂತೆ. ಅರ್ಧ ಜನ ಬಿಟ್ರು, ಅರ್ಧ ಜನ ಬಿಡ್ಲರು ಕೂಡ ಮತ್ತೆ ನೀರು ಉಗ್ಸಿಬಿಟ್ರಂತ ಹೇಳ್ತಾ ಇದ್ರು.
ಹೇಳ್ತಾ ಇದ್ರು.
ನೀರು ಫುಲ್ ಆಗಿ ಹಿಂದಕ್ಕೆ ಒದ್ದು ಈ ಕೆರೆ ಮಟ್ಟಕ್ಕೆ ಬಂದಾಗ ಊರು ಮುಳುಗಿ ಬಿಡ್ತಲ್ಲ, ಮುಳುಗಿ ಬಿಡ್ತೈತಿ ಅಂತೇಳಿ ಅವು ಮುಳುಗಿಂದೆ ಮತ್ತೆ ಒಂದು ವರ್ಷ ಆದ್ಮೇಲೆ ಹಿಂದಕ್ಕೆ ಸರ್ದ ಮೇಲೆ ಕೆಲವರು ಸಾಮಾನು ತಕೊಂಡ್ ಹೋಗ್ಯಾರ ಅಂತ ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ.
ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲಿತ್ತು, ಯಾವ ತರ ಇತ್ತು ಅನ್ನೋದು ನಮ್ಮ ಹಿರಿಯರೆಲ್ಲ ತಿಳಿಸ್ತಾರೆ ನಮಗೆ ಇವಾಗ.
ಲಕ್ಷ್ಮೀನಾರಾಯಣ ದೇವ್ರ ದೇವಸ್ಥಾನ, ಇಲ್ಲಿ ಆಂಜನೇಯನ ದೇವಸ್ಥಾನ ಇತ್ತು.
ಯಾವ್ದು ಪೂರ್ವಮುಖವಾಗಿ?
ಪೂರ್ವಾಭಿಮುಖವಾಗಿ.
ಓಕೆ.
ಈಗ ನಮ್ಮ ಮರಮಳೆಯಲ್ಲಿ ಇರ್ತಕ್ಕಂಥ ಶೇಪ್ ಸೇಮ್ ಅದೇ ತರ ಇದ್ವು.
ಸೇಮ್ ಅದೇ ತರನೇ.
ಆ ಗೋಪುರನ ನಾವು ನಮ್ಮ ಯಜಮಾನ್ರ ಜೊತೆ ಬಂದು ನೋಡಿದ್ವಿ. ಗೋಪುರ ಇತ್ತು ಅವಾಗ.
ಇತ್ತು. ಓಕೆ.
ಈ ಕೆಲವು ವರ್ಷಗಳ ಹಿಂದೆ ಅದು ಒಳ್ಳೆ ನೀರ್ ತುಂಬಿದಾಗನ ಬಿತ್ತದು.
ಹ್ಮ್
ಅದು ಈ ಲೋಕಪ್ನಲ್ಲಿ ಕೆಲ ಶಬ್ದ ಕೇಳೈತೆ ಅಂತ ಹೇಳ್ತಿದ್ರು ಬಿದ್ದಾಗ.
ಹ್ಮ್ ಹಾ ಹಾ
ಈ ಪ್ರಕಾರ ಆ ಕಡೆ ಭಾಗಕ್ಕೆಲ್ಲ ನಾರಾಯಣ ದೇವರಿಗೆ ಊರಿತ್ತು, ಇದು ಗುಡಿ, ಅದು ಗೋಪುರ ಅಂತ ಆ ಹಿರಿಯರು ಹೇಳಿದ್ ನೋಡಿವಿ.
ಹ್ಮ್ ಹ್ಮ್ ಹಾ ಹ್ಮ್
ಇನ್ನು ಗೋಪುರದ ಅಡಿಯಲ್ಲಿ ಬಂದು ನಾವು ಅಡ್ಡಾಡಿ ಹೋಗಿದ್ದೀವಿ ಇಲ್ಲಿ.
ಇಲ್ಲಿ. ಓಕೆ.
ಅದು ಕೆರೆ ಕೋಡಿ, ಇದು ಕೋಡಿ ಪಕ್ಕಕ್ಕಿರದ ಕೆರೆ.
ಹಾ ಕೆರೆ.
ನೀರ್ ಹೆಚ್ಚಿಗೆ ಆದ್ರೆ ಈ ಕೋಡಿಗೆ ಬಂದು ಇಲ್ಲೇ ಬೀಳ್ತಿದ್ವು.
ಹಾ
ಅವಾಗ ನೀರು ನೋಡಕ ಜನ ಬಂದು ಇಲ್ಲಿ ನಿಂತ್ಕೊಂಡ್ ನೋಡ್ತಿದ್ರು ಅಂತ ಹಿರಿಯರು ಹೇಳ್ತಾ ಇದ್ರು.
ಓಕೆ.
ಗರುಡಗಂಬ,
ಗರಡ್ಗಂಬ.
ಗರಡ್ಗಂಬ
ಗರಡ್ಗಂಬ
ಗರುಡಗಂಬ, ಗರುಡಗಂಬ ಎದುರುಗಡೆನೆ ಗೋಪುರ.
ರಾಜಗೋಪುರ.
ಸುಮಾರು ಎಷ್ಟು ಎತ್ತರ ಇರ್ಬೋದು ಇದು?
ಸುಮಾರು
ಇದು ಸುಮಾರು ಒಂದು 50 ಅಡಿ ಇರ್ಬೋದು ಅಂದಾಜು.
35 ಇದ್ದಿರ್ಕಲ್ಲ
ಬಿದ್ದಿರ್ತಕ್ಕಂಥದ್ದು ಗೋಪುರದ ಇದು.
ಇವೆಲ್ಲ.
ಬ್ರಿಕ್ಸ್ ಅವೆಲ್ಲ ಇವು ಸಿಮೆಂಟ್ ಇದ್ದಲ್ಲ, ಗಚ್ಚಿ ಗಾರಿಯಲ್ಲಿಂದ ಕಟ್ಟಿರ್ತಕ್ಕಂಥ ಗೋಪುರ ಇದು.
ಅವಾಗೆಲ್ಲ ಸಿಮೆಂಟ್ ಇದ್ದಲ್ಲ, ಸಿಮೆಂಟಿನ ಗಾರಿ ಗಚ್ಚಿ. ಗೋಪುರ
ಬೆಳವಾಗನ ಯಾರು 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 ಇದು ಮಾಡಿಲ್ಲ, ತಾನಾಗಿ ನೀರಿನ ಒದಿಗೆ ಬಿದ್ದೈತೆ ಅಂತ ಹೇಳ್ತಿದ್ರು
ಒದಿ.
ಇಲ್ಲಿ
ಇಲ್ಲಿ. ಅದು ಬಿದ್ದ ಮೇಲೆ ಮತ್ತೆ ಅದೆಲ್ಲ ಕಲ್ಲು ಪಲ್ಲು ಅವು ಇವು ಅವ್ರವ್ರು ಒಯ್ದಿರ್ತಾರ.
ಸುಮಾರು ಹಳೆ ಯಜಮಾನ್ರ ನೆನಪಿಟ್ಕೊಂಡ್ಬಂದು ಗೋಪುರ ನೋಡಿದಾಗ 20-25 ವರ್ಷ ಡ್ಯಾಮ್ ತುಂಬಿದಾಗ ಗೋಪುರ ಹಂಗೆ ಇತ್ತಂತೆ.
ಇತ್ತು ಹಂಗೆ
ಅಂತ ನೋಡಕ್ಕಾಗಿ ಬರ್ತಂತೆ ಯಜಮಾನ್ ಕರ್ಕೊಂಬಂದ್ ತೋರ್ಸ್ಯಾರ ಕಾಲಕ್ಕೆ ಮಕ್ಕಳು ಮೊಮ್ಮಕ್ಳು ಮೊಮ್ಮಕ್ಳು ಕರ್ಕೊಂಬಂದ್ ತೋರ್ಸ್ಯಾರ, ಗೋಪುರ ಇತ್ತು ಬರ್ರಿ ನೋಡೋಣ,
ಬರ್ತದೆ, ಕರ್ಕೊಂಡ್ ತೋರ್ಸ್ಯಾರ, ನಮಗೆಲ್ಲ ತೋರ್ಸ್ಯಾರಲ್ಲ. ಹೌದು
ಮುಂಚೆ ನಾವು ಇದೇ ಸ್ಥಳದಾಗ ಇದ್ವಿ,
ಹೌದು, ಇದ್ವಿ ಅಂತ ತೋರ್ಸಿದ್ರು,
ಇದ್ವಿ ಗೋಪುರ ಇತ್ತು ಬರ್ರಿ ಕರ್ಕೊಂಬಂದಿದಾರ. ಆದ್ಮೇಲೆ ಆಮೇಲೆ ತಿರುಗಿ ಹೊಳಿ ನೀರು ಒಡೆದು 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 ತಿರುಗಿ ಒಡೆದು ಆಮೇಲೆ ಸುಮಾರು ವರ್ಷ ಆಮೇಲೆ ಬಿತ್ತಂತ ಯಜಮಾನ್ ಹೇಳ್ತಾರೆ.
ಬಿತ್ತಂತ ಹೇಳ್ತಿದ್ರು.
ಅವಾಗ ಈ ಊರಿಗೆ ಕೊಳ ಬಾವಿ ಇದ್ದಿಲ್ಲ. ನಮ್ಮಪ್ಪ ನಮ್ಮ ತಾತ ಹೇಳ್ತಿದ್ರು, ನಾವು ಉದಯ ಊರಾಗ ಹುಟ್ಟಿರೋದು ನಮ್ಮ ತಾತ ನಮ್ಮಪ್ಪರು, ನಮ್ಮಪ್ಪ ನಾವು 5 ಜನ ಗಂಡ್ಮಕ್ಳು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀವಿ ನಾರಾಯಣ ದೇವ್ರ ಕೆರೆಯಲ್ಲಿ. ನಮ್ಮ ತಾತ ಹೇಳ್ತಿದ್ರು, ನಮ್ಮಪ್ಪನ ಅಪ್ಪನ ಹೆಸರು ಭರಮಪ್ಪ ಅಂತ, ಗುಡಿ ಮಗ್ಲ ಒಂದು ಸೇದ ಬಾವಿ ಐತಿ ಅಂತಿದ್ರು. ಆ ಸೇದ ಬಾವಿ ಒಳಗೆ ತೇರಿನ ದಿವಸ 3 ಗಂಟೆ 2 ಗಂಟೆಗೆ ಎದ್ದು ಬಂದು ನೀರ್ ತುಂಬ್ತಿದ್ರಂತೆ. ಇಲ್ಲಿ ಒಗದು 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 ಕೊಳ ಇದ್ದಿಲ್ಲಂತೆ, ಬೋರ್ ಇಲ್ಲ ಏನಿದ್ದಿಲ್ಲಂತೆ. ಅವಾಗ ನಾಣಿಕೆರೆಗಿದ್ರೆ ನೀರಿಂದ ಅಷ್ಟು ಕಷ್ಟ ಇತ್ತು. ಈಗ ನಾವು ಮರಮಳ್ಳಿಗೆ ಬಂದ್ರೆ ಕೂಡ ಇಷ್ಟು ಕಷ್ಟ ಐತೆ ಅಂತ ನಮ್ಮ ತಾತ ನಮ್ಮಪ್ಪ ಹೇಳ್ತಾರೆ.
ಈಗಾದ ಸತಿ ಅದು ಏನಾದ್ರು ಕ್ಲಿಯರ್ ಆಗಿಲ್ಲ.
ಕ್ಲಿಯರ್ ಆಗಿಲ್ಲ ಮರಮಳಿಗೆ ಬಂದ್ರೆ ಕೂಡ ಕ್ಲಿಯರ್ ಆಗಿಲ್ಲ.
ಅದಿನ್ನ ಕ್ಲಿಯರ್ ಆಗಿಲ್ಲ ಇನ್ನ ಅದೇ.
ನಾವು ಊರ್ ಬಿಡೋಣ.
ಸ್ನೇಹಿತರೆ, ಇವಾಗೇನ್ ನೋಡ್ತಾ ಇದೀವಲ್ಲ ನಾವು, ಇದೇ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಎದುರುಗಡೆ ಇರೋದೇ ನಮ್ಮ ರಾಜಗೋಪುರ. ಆ ರಾಜಗೋಪುರ ಮುಂದೆ ಎಳಿತಕ್ಕಂಥದ ತೇರುಗಳು ಎಲ್ಲ ನಮಗೆ ಮಾಹಿತಿ ತಿಳಿಸ್ಕೊಡ್ತಾರೆ ಶ್ರೀ ಹನುಮಂತಪ್ಪನವರು.
ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಮುಂದೆ ತೇರ್ ನಿಂದ್ರ.
ಓಕೆ.
ತೇರ್ ಆದ್ಮೇಲೆ ಇವು ಎರಡು, ಇದು ಆ ಕಡೆ ಈ ಕಡೆ ಎರಡು ಓಣಿ, ಅದು ಒಂದು ಓಣಿ, ಇದು ಒಂದು ಓಣಿ, ಇದು ಒಂದು ಏರಿಯಾ.
ಅದು ಒಂದು ಏರಿಯಾ, ಇದು ಒಂದು ಏರಿಯಾ.
ನಿಮ್ಮ ನೋಡಿ ನೋಡಿ ತೇರ್ ಇಲ್ಲಿ ಹಿಂಗ ತೇರ್ಗೆ ನೋಡ್ಕೊಂಡು ಹೋಗಿದ್ವಿ. ಇಲ್ಲೇ ಮನೆಗಳು ನಾವು ಇಲ್ಲೇ ಎರಡು ಹಿಂಗ್ ಸಂದ್.
ಸುಮಾರು ಎಷ್ಟು ಮನೆ ಇರ್ಬೋದು ಇಲ್ಲಿ ಯಜಮಾನ್ರ ಅವಾಗ ಆಗಿನ ಕಾಲಕ್ಕ?
ಅವಾಗ ಸುಮಾರಪ್ಪ ಅಂದ್ರ ಒಂದ್ 1200 1500 ಮನೆ.
ಇಲ್ಲಿ ಈ ಜಾಗದಾಗ 1200 1500 ಮನೆ ಇರ್ಬೋದು.
1500 2000 ಅಂದ್ರೆ ಹೆಚ್ಚಿಗೆ ಹೆಚ್ಚಿಗೆ ಹೆಚ್ಚಿಗೆ.
2000 ಅಂದ್ರೆ ಹೆಚ್ಚಿಗೆ ಅದು ಮೇನ್ ರೋಡ್.
ಮುಂದೆ ಮುಂದೆ ಐತಿ, ಮುಂದೆ ಐತಿ, ಮುಂದೆ ಐತೆ.
ಹಾ ಹಾ ಹಾ
ಈ ರೋಡ್ ಬಿಟ್ಟು ಹೋದ್ರೆ ಮುಂದೆ ಇಲ್ಲಿ ಐತಿ.
ಐತೆ ಐತೆ PW road ಐತಿ.
ಹಾ ಹಾ ಹಾ
ಐತಿ. ಐ ಬಿದ್ದಲ್ಲ, ರೋಡ್ ಐತಿ.
PW road ಅದು ಎಲ್ಲಿಂದ ನಮ್ಮ ವ್ಯಾಸಿನಕೇರಿ ಸ್ಟೇಷನ್ ನಮ್ಮ ಕಡಿಮೆಲಿಂದ ಹಿಡಿದು ಉಪ್ಪಕ್ನಳ್ಳಿ ಹತ್ರ ಸೇಲೈತೆ ಆ ರೋಡ್.
ಉಪ್ಪಕಾಯಿ ಹೋಗಿ ಸೇರಿತ ಉಪ್ಪಕನಾಯಿ. ಹಾ ಸರಿ ಸರಿ,
ಹ್ಮ್ ಹ್ಮ್
ಆ ರೋಡ್
ಡ್ಯಾಮ್ ರೋಡ್
ಡೈರೆಕ್ಟ್.
ಡೈರೆಕ್ಟ್ ಈಗಲೂ ಐತೆ ಅದು.
ಹಾ ಬಾವಿ ತುಂಬಾ ಬಾವಿ ಅಂತಂದೇಳಿ ಅಂತದ್ರಂತೆ ಆಗಿನ ಕಾಲದಲ್ಲಿ.
ಒಕ್ತುಂಬ ಬಾವಿ ಅಂತ ಯಜಮಾನ್ರು ಹೇಳ್ತಿದ್ರು ಆಗಿನ ಕಾಲ. ನಮ್ಮ ತಾಯರ್ ಬಹಳ ನಮಗೆ ಬಹಳ ಹೇಳ್ತಿದ್ರು ಇಂಥವಲ್ಲ. ನಾವು ನೀರು ಹಿಂಗ ಬೆಳಗ ಮುಂಜಾನೆ ಹತ್ತನ ನೀರ್ ತುಂಬಕ್ಕಾಗಿತ್ತು, ಇದು ಒಕ್ತುಂಬ ಬಾವಿ ಅಂತೇಳಿ. ಇದು ಸುಮಾರು ಒಂದು 40 ಅಡಿ ಸುಮಾರು ಆಳ ಐತಿ ಇದು.
ಇದು 40 ಅಡಿ.
ಐತೆ. ನಮ್ 40 ಅಡಿ ಮೇಲ್ಪಟ್ಟು ಐತೆ.
ಹ್ಮ್ ಹ್ಮ್
ಈಗಿನ ನೀರಾಗ ಗೊತ್ತಾಗ್ತಲ್ಲ, ಎಷ್ಟು ಮುಳುಗೈತೆ ಗೊತ್ತಲ್ಲ.
ಗೊತ್ತಿಲ್ಲ.
ಇದು ಸುಮಾರು ಅವತ್ತು ಈ ನೆನೆಕೆರೆಗೆ ಒಳ್ಳೆಯ ಒಂದು ದೊಡ್ಡ ಬಾವಿ ಅಂತ ಹೇಳ್ತಿದ್ರು ನಮ್ಮ ಏರಿಯಾರೆಲ್ಲ ಹೇಳ್ತಿದ್ರು.
ಇಡೀ ಊರಿಗೆ ಎಲ್ಲ ಇದೇ ನೀರ್ನ.
ಇದೇ ನೀರ ಅಂತ ಹೇಳ್ತಿದ್ರು. ಇನ್ನೊಂದ್ ಎಲ್ಲೇ ಒಂದು ವರ್ತಿ ಬಾವಿ ಅಂತ ಹೇಳ್ತಿದ್ರು, ಅದು ಎಲ್ಲಿ ಐತೆ ನಮ್ಗೆ ಗೊತ್ತಿಲ್ಲ.
ಹಾ ಹಾ ಗೊತ್ತಿಲ್ಲ, ಈ ಜಾಗದಾಗ ಸಿಗ್ತಾ ಇಲ್ಲ, ಯಾಕಂದ್ರೆ ಮಳೆ ಬಂದು
ಈ ಜಾಗದ ಆ ಎಲ್ಲ ಬಳೆಗ ಮುಳುಗೈತೆ ಎಲ್ಲೇ ಐತೆ ಒಂದು ವರ್ತಿ ಬಾವಿ ಅಂತ ಒಂದು ಹೇಳ್ತಿದ್ರು.
ಹೇಳ್ತಿದ್ರು.
ನಮ್ ತಾಯಾರು ಕೂಡ ಹೇಳ್ತಿದ್ರು, ನಮ್ ದೊಡ್ಡವರೆಲ್ಲ ಹೇಳಾರ.
ಹ್ಮ್
ಈ ಪ್ರಕಾರ ಇಲ್ಲಿ ಐತಿ.
ಇವಾಗ ಏನ್ ನಾವೇನ ತೇರಿನ ಜಾತ್ರೆಯನ್ನ ರಸ್ತೆಯನ್ನ ನೋಡ್ಕೊಂಡ್ ಬಂದ್ವಲ್ಲ, ಯಾಕೆ ಈ ತೇರ್ನ ಇಲ್ಲಿದ್ದ ಮರ್ಮಳಿಗೆ ಯಾಕ ತಗೊಂಡೋದ್ರು? ಈಗ ಇಲ್ಲೇ ನಾರಾಯಣ ದೇವರ ಕೆರೆ ಇತ್ತು, ಲೋಕಪ್ಪನಲ್ಲ ಇತ್ತು, ಮತ್ತೆ ಅಗ್ರಬನ್ಮಳ್ಳಿ ಇತ್ತು, ಯಾಕ ಇಲ್ಲಿಂದ ಮರಮನಹಳ್ಳಿಗೆ ತಗೊಂಡ್ ಹೋದ್ರು?
ಯಾಕ ಮರ್ಮಳಿಗೆ ತಂದು ಹೋದ್ರ ಅಂದ್ರೆ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಪ್ಲೇಸ್ ಎಲ್ಲ ಮುಳುಗೋತ್ ಹೊಳ್ಯಾಗ. ಇದು ನಮ್ಮದು ಹಿಂದಕ್ಕ ಮಲ್ಲಾಪುರ ತಾಲೂಕ್ ಅಂತ ಇದರ ಹೆಸರು ಹೇಳ್ತಾ ಇದ್ರು.
ಇದರ ಹೆಸರು.
ಮಲ್ಲಾಪುರ ಅಂತ ಇತ್ತಂದು ಮಲ್ಲಾಪುರ ತಾಲೂಕು ಇದು ನಾರಾಯಣ ದೇವ್ರ ಕೆರೆ. ಇಲ್ಲಿ ಈ ನಾರಾಯಣ ದೇವರ ಕೆರೆ ಅವತ್ತು ಸಾಕಷ್ಟು ಹಿಂದಿನ ಇತಿಹಾಸದಾಗ ಸೋಮಶೇಖರ ನಾಯಕರ ಪಾಳೆಗಾರ ಇಲ್ಲಿ ಅವರು ರಾಜಕೀಯ ಆಳ್ತಿದ್ರು, ಬಸಪ್ಪ ನಾಯಕ ರಾಜ ಆಳ್ತಿದ್ರು ಅಂತ ಹೇಳೋದ್ ಕೇಳಿ ನಾವು.
ಆಳ್ತಿದ್ರು.
harapanahalli ಸೋಮಶೇಖರ ನಾಯಕ, ಆಮೇಲೆ ಬಸಪ್ಪ ನಾಯಕ ರಾಜ್ಯಭಾರ ಮಾಡಿರಾರ ಅವರು. ಆ ಪ್ರಕಾರ ನಡೆದೈತೆ ಅಂತ ಹೇಳ್ತಾರ ಅವ್ರು. ಇನ್ನು ಉಳ್ಕಿದ್ದು ಏನೈತಲ್ಲ, ಮತ್ತೆ ನೀರು ಎಲ್ಲಿ ಸುತ್ತಮುತ್ತ ನಮ್ಮ ಭೂಮಿ ಮಾಗಾಣಿ ಯಾವ ಉಳಿ ಇಲ್ಲಿ ಉಳಿಲಿಲ್ಕ, ಮತ್ತೆ ತವ್ರ ಎಲ್ಲಿ ನೀರಿಲ್ಲ ಅಲ್ಲಿ ಆ ಜಾಗದಾಗ ಹೋಗಿ ನಮಗ ಊರಿಗೆ ಸ್ಥಾಪನೆ ಮಾಡ್ಯಾರ ಅವತ್ತಿನ ಜಿಲ್ಲಾಧಿಕಾರಿಗಳು.
ಸ್ಥಾಪನೆ ಮಾಡಿದ್ರು.
ಅಗ್ರಿ ಬೊಮ್ಮನಹಳ್ಳಿಯಲ್ಲಿ ಈ ಊರ್ ಜನ ಅಗ್ರಿ ಬೊಮ್ಮನಹಳ್ಳಿಯಲ್ಲಿ ಕೂಡ ರಾಮನಗರ ಅಂತ ಐತಿ, ಅವರೆಲ್ಲರೂ ನಾರಾಯಣ ದೇವ್ರ ಕೆರೆ.
ರಾಮನಗರದಲ್ಲಿ ನಾರಾಯಣ ದೇವರ ಕೆರೆ,
ಅಲ್ಲಿಂದ ಲಾಡ್ಕಂಬಾಯಿಗೆ ಇರ್ತಕ್ಕಂಥ ಜನ ನಾರಾಯಣ ದೇವ್ರ ಕೆರೆ.
ನಾರಾಯಣ ದೇವರ ಕೆರೆ.
ಇವ್ರು ಅವ್ರವ್ರ ಭೂಮಿ ಸಮೀಪಾಕವಂತ ಲಾಡ್ಕಂಬಾಯರ್ ಇಲ್ಲೇ ಹಾಕ್ಯಾರ ಅವ್ರು.
ಹಾ ಹಾ ಹಿಂದ್ಗಡೆನ ಹೌದು,
ಈ ಒಳಗೆ ಹಿಂದ್ಗಡೆನೆ ಇಲ್ಲಿ ಹಾಕ್ಯಂದಾರ. ಮತ್ತೆ ಇಲ್ಲಿ ಮುಂದೆ ಲೋಕಪ್ನಲ್ಲ ನಮ್ಮ ಭೂಮಿ ಇಲ್ಲಿ ಅದಾವಂತ ಇವರು ಲೋಕಪ್ನಲ್ಲ ಅಂತೇಳಿ ಅದು ಚಿದ್ರಿ ಲೋಕಪ್ಪರ್ ಅಂತೇಳಿ ಹೊಲ ಅವತ್ತಿನ ಕಾಲಕ್ಕ ಈ ಊರಿಗೆ ಫ್ರೀ ಹಾಕ್ಯನಕ್ಕ ಕೊಟ್ಟಾರ ಅಂತ ಹೇಳ್ತಿದ್ರು ಯಜಮಾನ್ರು ಅವಾಗ.
ಇಲ್ಲ ಹಾಕ್ಯಾರ. ಅವಾಗ
ಅಗ್ರಿ ಬೊಮ್ಮಳಿಗೆರ ಚಿದ್ರಿ ಲೋಕಪ್ಪರ ಅಂತೇಳಿ. ನಮ್ ನೆನಪಿಲ್ ಕೂಡ ಚಿದ್ರಿ ಲೋಕಪ್ಪರ ಮಗ ವಿಶ್ವನಾಥಪ್ಪ ಅಂತೇಳಿ ಅವ್ರು ಇಲ್ಲಿ ದೇವಸ್ಥಾನ ದೇವ್ರ ಕುಂದಿರ್ಸ್ತಾರ ಗುಳೆಲೆಕ್ಕ ನೂರುವರೆಗ.
ಹಾ ಹಾ
ನಮ್ಮ ನೆನಕೆರೆಪ್ಪನು ಬೆಳ್ಳಿ ಬಂಗಾರ ಸಾಮಾನು ತರಕ್ ಹೋದಾಗ ಅವ್ರು ಆ ವಿಷಯ ಹೇಳಿದ್ರು.
ಹೇಳಿದ್ರು.
ಇದನ್ನ ನಾವು ಫ್ರೀ ಬರ್ಕೊಡ್ತೀನಪ್ಪ, ಲೋಕಪ್ಪ ಮುಂದೆ ದೇವ್ರ ಕುಂದ್ರವಲ್ಲನ, ನೀವು ಬರ್ಸ್ಕೊಂಡ್ ಹೋಗ್ರ ಅಂತ ಕೂಡ ನಮ್ಗೆ ಹೇಳಿದ್ರು.
ಹೇಳಿದ್ರು.
ಎಷ್ಟು ಹೆಚ್ಚು ಕಮ್ಮಿ ಅದು 97, 98ರಲ್ಲಿ ಆ ವಿಷಯ ನಮ್ಗೆ ಹೇಳಿದ್ದವ್ರು ಹೇಳಿದ್ರು.
ಹೇಳಿದ್ರು.
ಹಂಗಾಗಿ ಇಲ್ಲಿ ಜನ ಜಾಸ್ತಿ ಲಾಡ್ಕಂಬಾವಿ, ಮರಿಯಮ್ಮನಹಳ್ಳಿ, ಲೋಕಪ್ಪನಲ್ಲಿ ಮೂರು ಊರು ಜನ ಬಾ ಇಲ್ಲಿ ಮುಕ್ಕಾಲ್ ಬನ ಜನ ಮರಿಮಳಿಗೆ ಆದಕ್ಕಾಗಿನ ಮರಿಯಮ್ಮನಹಳ್ಳಿಗೆ ತೇರ್ ತಂದು ಇಳಿಸಿದ್ರು.
ಇಲ್ಲಿ ಶಿಫ್ಟ್ ಆದ್ರು ಹೊಸಪೇಟೆಗೆ ನಣಿಕೆರೆ ಅಂತ ಅದಾರ.
ಎಲ್ಲರ ಜನಗಳು ಹೊಸಪೇಟೆಗೆ ನಣಿಕೆರೆ ಅಂತಂದೇಳಿ ಕೇಳ್ಪಟ್ಟಿದ್ವಿ ನಾವು.
ಅದಾರ. ಹೊಸಪೇಟೆಗೆ ಅದಾರ, ತಿಮ್ಲಾಪುರದಾಗ ಅದಾರ, ದೇವಲಾಪುರದಾಗ ಅದಾರ, ಅಲ್ಲೆಲ್ಲಿ ಅದಾರ. ಇದ್ರು ಕೂಡ ಬಹಳ ಜನ ಇರೋದು ಮರಿಯಮ್ಮನಹಳ್ಳಿ ವಾಸ ಆಗಿರೋದ್ರಿಂದ ಮರಿಯಮ್ಮನಹಳ್ಳಿಗೆ ಎಲ್ಲಾ ಜನಾಂಗದವ್ರು ಅದಾರ.
ಮರಿಯಮ್ಮನಹಳ್ಳಿ. ಎಲ್ಲರೂ ಜನ ಅಂದ್ರೆ ಹೌದು.
ಎಲ್ಲಾ ಜನಾಂಗದವರು ಮರಿಯಮ್ಮನಹಳ್ಳಿ ವಾಸ ಆದ್ರು. ಅದಕ್ಕಾಗಿ ತೇರುಗಳನ್ನ ಬೇರೆ ಕಡೆ ಬಿಡ್ದಂಗ ಇಲ್ಲಿ ಮರಿಯಮ್ಮನಹಳ್ಳಿಗ ಶಿಫ್ಟ್ ಮಾಡಿ ತಂದು ಯಜಮಾನ, ಅವತ್ತಿನ ಯಜಮಾನ್ರುಗಳು, ನಮ್ಮ ಯಜಮಾನ್ರೆಲ್ಲರೂ ಇಳಿಸಿದ್ರು.
ಶಿಫ್ಟ್ ಮಾಡಿದ್ರು. ಮರಿಯಮ್ಮನಹಳ್ಳಿಗೆ ಶಿಫ್ಟ್ ಎಷ್ಟು ವರ್ಷ ಆಯ್ತ್ರಿ ಮರಿಯಮ್ಮನಹಳ್ಳಿಗೆ ಶಿಫ್ಟ್ ಆಗಿ?
ಮರಿಯಮ್ಮನಹಳ್ಳಿ ಶಿಫ್ಟ್ ಆಗಿ 1953ರಲ್ಲಿ
53ರಾಗ.
1953ಲಿದ್ದ ಮರಿಯಮ್ಮನಹಳ್ಳಿಗೆ ಶಿಫ್ಟ್ ಆಗಿ
50, ಹೌದು, 53ರಾಗ ಶಿಫ್ಟ್ ಆಗಿಬಿಟ್ಟವು.
1953ಲಿದ್ದ ಹಿಡಿದು 2024ರವರೆಗೆ ಅವೇ ತೇರ ರನ್.
ಅವೇ ತೇರ, ಅವೇ ತೇರು, ಹೊಸ ತೇರು.
ಇವಾಗ 2025ಕ್ಕೆ ಹೊಸ ತೇರ ರೆಡಿ ಮಾಡ್ತಾ ಇದ್ರು.
ಈಗ 2000
ಯಾಕ ಹೊಸ ತೇರ್ನ ರೆಡಿ ಮಾಡುವಂತ ಪರಿಸ್ಥಿತಿ ಬಂತು?
ಈಗ ಆ ತೇರುಗಳು 700-800 ವರ್ಷ ತೇರ್ ಆಗಿರೋದ್ರಿಂದ, ಹಳೆವಾಗಿರೋದ್ರಿಂದ, ಅವೆಲ್ಲ
ಒಳಗಡೆ ಎಲ್ಲ
ಶೇಕ ಶಿಥಿಲಗೊಂಡಿರೋದ್ರಿಂದ ಅದನ್ನ ಎಲ್ಲರೂ ನಮ್ಮ ಊರಿನ ಜನರು ಎಲ್ಲರೂ ಈ ತೇರು ಬಹಳ ಶಿಥಿಲಗೊಂಡವ, ಏನಾದ್ರು ಮಾಡಿ ಬೇರೆ ಮಾಡ್ಬೇಕನ್ನೋ ಉದ್ದೇಶ ಎಲ್ಲರಲ್ಲಿ ನೆಣಕೆರೆ ಇದರಿಂದ ಎಲ್ಲರ ಮನುಷ್ಯ ಬಂದದಕ್ಕಾಗಿ ಮತ್ತೆ ಎಲ್ಲಾ ಭಕ್ತರು ಸೇರಿ ಎರಡು ಹೊಸ ತೇರುಗಳು ಎಲ್ಲರ ಕೈಗೂಡಿಸಿದಕ್ಕ ಈ ನಾವು 2025ರಲ್ಲಿ ಹೊಸ ತೇರು.
ದಯದಿಂದ ಎಲ್ಲರ ಮನಸ್ಸಿನಾಗ ಬಂದದಕ್ಕಾಗಿ ಕೈ ಜೋಡಿಸಿದಕ್ಕಾಗಿ.
ಸರ್, ಇದು ನಮ್ಮ ತಾತಾರು ನಮ್ಮ ಅಪ್ಪಾರು ಬಂದ್, ನಮ್ಮ ಅಪ್ಪಾರು ಬಂದು ತೋರ್ಸಿ ಹೇಳ್ತಿದ್ರು. ಇದು ಒಂದು ಹಳ್ಳಿಗೆ ಒಂದು ಉಡೇವ್ ಅಂತ ಮಾಡಿದ್ರು ಆ ಕಾಲದಾಗ.
ಪೊಲೀಸ್ ಇದ್ದಲ್ಲ, ಪೊಲೀಸ್ ಇದ್ದಲ್ಲ, ಪೊಲೀಸ್ ಇದ್ದಲ್ಲ.
ನನಗೆ ಅವು ಪೊಲೀಸ್ ಇದ್ದಿಲ್ಲ ಆ ಕಾಲದಾಗ. ಒಬ್ಬನ ಸಿಪಾಯಿ ಮನುಷ್ಯ ಅಂತ ಒಬ್ರು ಇಟ್ಟು ಇಲ್ಲಿ ಕಾಯಿಸ್ತಿದ್ರಂತೆ.
ಆಗಿನ ಕಾಲದ.
ಒಂದು ಇದು ಆದ್ಮೇಲೆ ಇದೇ ಕೆರೆ, ಈ ಕೆರೆಲಿಂದ ಇದೆಲ್ಲ ಮಗಣಿ. ಇಲ್ಲಿಂದ ಹಿಡಿದು ಅಲ್ಲಿ ಮಠ ಮಗಣಿ ಇದೆಲ್ಲ. ಅವಾಗ ಇದಷ್ಟು ಮಗಣಿ.
ಇದು ಅಷ್ಟು.
ಇದೆಲ್ಲ ಊರು, ಇದೆಲ್ಲ ಊರು, ಇದೆಲ್ಲ ಊರು.
ಇದಷ್ಟು ಮಗನೇ
ಇದು ಉಡೆ ಹುಲಿ. ಇದು ಊರಿಗೆ ಎತ್ತರ ದಿಬ್ಬದು. ಇದು ಊರಿಗೆ ಎತ್ತರ ಅಂತ ಉಡೆ ಹುಲಿ ಎತ್ತರ ಇದು ಉಡೆ ಹುಲಿ, ಉಡೆ ಹುಲಿ, ಉಡೆ.
ಇಡೀ ಇಡೀ ಊರಿಗೆ ಎತ್ತರ ಇರ್ತಕ್ಕಂಥ ಉಡೇವು. ಉಡೇವು ಇಡೀ ಇಲ್ಲಿ ಕುಂತ್ರ ಇಡೀ ಊರು ಹೊರಗ ಎಲ್ಲೆಲ್ಲಿ ಏನು ಬರೋದೆಲ್ಲ ಕಾಣ್ಬೇಕು,
ಆ ಕಾಲ ಇನ್ನೂ ಒಂದು
ಕಾಣ್ಬೇಕು.
ಕಾಣ್ತದೆ.
ಕಾಣ್ತಿತ್ತು.
ಅವಾಗ ಇಲ್ಲಿ ಕುಂದ್ರಂತ ಮನುಷ್ಯನ ಡ್ರೆಸ್ ಬೇರೆ,
ಯಾರೇ ಬಂದ್ರೆ ಕಾಣ್ಬೇಕು.
ಆತನು
ಆತನ ಆದಂತ ಒಂದ್ ಡ್ರೆಸ್ ಬೇರೆ, ಆತಗಂತ ನಾವು ಊರಾಗೆಲ್ಲ ಒಂದು ಇದು ಮಾಡಿ ಸಂಬಳ ಕೊಡ್ತಿದ್ರಂತೆ. ಒಂದು ಇನ್ನ ಒಂದ್ ಏನ್ ಹೇಳ್ತಿದ್ರು ನಮ್ಮಪ್ಪರು ತಂದೆ ಅಂತಂದ್ರೆ, ಇಲ್ಲಿಗೆ ಮೈಸೂರ್ಲಿಂದ ಟಿಪ್ಪು ಸುಲ್ತಾನ್ ಇದ್ದು ಕೊಟ್ಟಿದ್ದಾನೆ.
ಮೈಸೂರ್ಲಿಂದ ಬರುವಾಗ.
ಅವಾಗ ಇದೇ ರೋಡ್ ಇಲ್ಲಿಂದಲೇ ಹೊಸಪೇಟೆ, ಹೊಸಪೇಟೆಯಿಂದ hampi ಗೆ ಹೋಗ್ಬೇಕು.
ಹೌದು, ಇವಾಗ ಸ್ನೇಹಿತರೆ, ಈ ರೋಡ್ ಏನ್ ನೋಡ್ತಾ ಇದ್ರಲ್ಲ, ಇದೇ ನಮ್ದು ಮೇನ್ ಹೈವೇ ಅಂತಂದ್ರೆ ಆಗಿನ ಟೈಮ್ ನಲ್ಲಿ ಆಗಿನ ಕನೆಕ್ಟ್ ಆಗಿ ಡೈರೆಕ್ಟ್ ಸೀದಾ ಕಣಿವೆ, ಸೀದಾ
ಹಾ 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 ಕಣಿವೆ.
ಕಣಿವೆ
ಹೊಸಪೇಟೆ ಹತ್ರ ಇರುವಂತ ಕಣಿವೆ ವೀರಭದ್ರೇಶ್ವರ ಗುಡಿ ಹತ್ರ ಹೋಗುತ್ತೆ
ವೀರಭದ್ರೇಶ್ವರ
ಹೋಗ್ತೈತೆ, ಅಲ್ಲಿ ಹೋಗ್ತೈತೆ.
ಈ ವಿಡಿಯೋ.
ಹೋಗ್ತಾ ಇತ್ತು. ಆ ಕಾಲದಾಗ ಬಂದು ಮೈಸೂರು ರಾಜನ ಹುಲಿ ಅವಾಗ ಟಿಪ್ಪು ಸುಲ್ತಾನ್, ಮೈಸೂರು ಒಡೆಯ ಸುಲ್ತಾನ್.
ಹೌದು ಹೌದು
ಅವ್ರು ಬಂದು ಒಂದು ರಾತ್ರಿ ಇಲ್ಲಿ ಹೊಸ್ತಾಗಿರಂತೆ. ಅವ್ರು ಕುದುರೆ ಮೇಲೆ ಬರ್ತಿದ್ರು. ಅವಾಗ ಕಾರು ಜೀಪು ಅವೆಲ್ಲ ಇದ್ದಿಲ್ಲ.
ಹೌದು.
ಕುದುರೆ ಮೇಲೆ ಬಂದು ವಾಸ ಆಗಿರಂತೆ. ವಾಸ ಆಗಿ ಬೆಳಗ್ಗೆ ಇಲ್ಲಿ ಕೆರೆ ಹತ್ರ ಸ್ನಾನ ಮಾಡ್ಕೊಂಡು ಆಂಜನೇಯ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಹೇಳಿದ್ರಂತೆ, ನಾನು ಇವತ್ತು hampi ಕಡೆ ಇದ್ದು ಕೊಟ್ಟಿನಿ, ಅಲ್ಲೇನ ನಾನು ಗೆದ್ದು ಬಂದಪ್ಪ ಒಂದು ಕಿರೀಟ ಕೊಡ್ತೀನಿ ಅಂತ ನಮ್ಮ ತಾತ ನಮ್ಮ ಅಪ್ಪ ಹೇಳ್ತಿದ್ದೆ. ನಮ್ಮ ಅಪ್ಪ ಹೇಳ್ತಿದ್ದಂತೆ.
ಹೇಳ್ತಿದ್ರು ಹೇಳ್ತಿದ್ರು.
ಆ ನಮ್ಮಪ್ಪ ನಮ್ಗೆ ಹೇಳ್ತಿದ್ದ. ಅವಾಗ ಯುದ್ಧ ಮಾಡಿ ಗೆದ್ದು ಮತ್ತೆ ಇಲ್ಲೇ ಬರ್ಬೇಕಲ್ಲ ರೋಡ್ನಾಗ ಬಂದಾಗ ಆಂಜನೇಯ ಗುಡಿಗೆ ಕೊಟ್ಟಾಗಿದೆ. ಅದನ್ನ ಇವತ್ತು ನಮ್ಮ ಆಂಜನೇಯ ರಾಮನ ತೇರು ಎಳಿಬೇಕಾದ್ರೆ ನಮ್ಮ ಆಂಜನೇಯ ತರಿಸ್ತಾರೆ.
ಆಂಜನೇಯ ದರ್ಶ ಪ್ರತಿ
ಈಗ ಪ್ರತಿ ವರ್ಷನೂ
ಪ್ರತಿ ವರ್ಷ ತರಿಸ್ತಾರೆ.
ವರ್ಷ ದರ್ಶ.
ಅದನ್ನ ಇವತ್ತಿಗೆ ಹೆಸರುವಾಸಿ ಟಿಪ್ಪು ಸುಲ್ತಾನ್ ಕೊಟ್ಟರೆ ಕಿರೀಟ ಇದೆ.
ಕಿರೀಟ ಐತಿ
ಕಿರೀಟ ಅಂದ್ರೆ ನಾವು ಯಜಮಾನ್ರಲ್ಲ ಅವಾಗ ಹೇಳಿದ್ರೆ ನಾವು ಊರು ನೋಡಿ ದೊಡ್ಡದೊಂದು ಕಿರೀಟ ಅಲ್ಲ.
ದೊಡ್ಡದಲ್ಲ ಅದು.
ಆಗಿನ ಕಾಲಕ್ಕೆ ಏನೈತೆ ಮಾಮೂಲಿ ಕಿರೀಟ ಬಂದು ಹೋಗ್ತಾರೆ ಅಂತ ನಮ್ಮ ತಾತ ನಮ್ಮ ಅಪ್ಪ ನಮ್ಮ ಹೇಳ್ತಿದ್ರು.
ಹೌದು
ಅಷ್ಟು ಪಾಪ ಪವಾಡ ಪುರುಷ ಅವನಿಗೆ ಆಶೀರ್ವಾದ ಮಾಡಿದ್ದ ಟಿಪ್ಪು ಸುಲ್ತಾನ್ ಮೈಸೂರಿನಿಂದ ಕುದುರೆ ಹೋಗ್ಬೇಕಾದ್ರೆ hampi ಕಡೆ ಹೋಗಿ ಹೋಗಿ ಬರ್ಬೇಕಾದ್ರೆ ಗೆದ್ದು ಕೊಡ್ತಾನೆ ಅಂತ ಹೇಳ್ತಾರೆ.
ಅಲ್ಲಿ
ಹೇಳ.
ಹೊರಭೂಮಿ ಎಲ್ಲ ನೀರಾವರಿ ಏರಿಯಾ ಅಂತ ಹೆಸರಾಗಿರ್ತಕ್ಕಂಥ ನಾರಾಯಣ ದೇವ್ರ ಕೆರೆ.
ಈ ಇದು
ಹೆಂಗ್ ಹೆಸರು ನೀರಾವರಿ ಹೆಸರು ಅಂದ್ರ ಹೊಳಿ ನೀರು, ಹೊಳಿ ಮಾಗಣಿ ಇತ್ತು. ಅವಾಗ ನಾವು ಆ ಕಡೆ ಹೊಸಪೇಟೆರಿಗೆ ಹೊಳಿ ಮಾಗಣಿ ಇರ್ಲಿಲ್ಲ, ನಮಗಿತ್ತು. ಅವ್ರಿಗಿರ್ಲಿಲ್ಲ, ನಮಗಿತ್ತು.
ಹಾ
ನಾವು ಅವತ್ತು ಶ್ರೀಮಂತಿಕೆ ಊರೇ ನಾರಾಯಣ ದೇವ್ರ ಕೆರೆ.
ನಾರಾಯಣ ದೇವರ ಕೆರೆ.
ಹೌದು, ಯಾಕಂದ್ರ ಅವತ್ತು ನಮ್ಮ ಹಿರಿಯರ ಪ್ರಕಾರ ಹಿಂದಕ ಅಕ್ಕಿಯನ್ನ, ಈ ನಲ್ಲಕ್ಕಿಯನ್ನ ಸಿಗ್ತಕ್ಕಂಥದ್ದು ಕಷ್ಟ ಇತ್ತು. ಮುಳ್ಳಕ್ಕಿಯನ್ನ ಅಂತೇಳಿ ನಮ್ಮಲ್ಲೇ ಜಾಸ್ತಿ ಬೆಳೀತಿದ್ರು. ಆ ಕಡೆಗೆಲ್ಲ ಕಂಪ್ಲಿ ಕೊಟ್ಟಲ್, ಈ ಕಡೆ ಹುಲಿಗಿ ಗಿಲಿಗಿ ಡ್ಯಾಮು ಹೊಸಪೇಟೆ ಅವರಿಗೆಲ್ಲ ನೀರಾವರಿ ಇತ್ತಿಲ್ಲ.
ನೀರಾವರಿ ಇದ್ದಿಲ್ಲ.
ಇದು ನಮಗೆ ನೀರಾವರಿ ಇದ್ದಕ್ಕಾಗಿನ ನಮಗೆ ಆ ಕಡೆ ಗಂಗಾವತಿ ಕಡೆ ಹೇಳಾರು, ಕಂಪ್ಲಿ ಕಡೆಯವರು, ನೀವು ಶ್ರೀಮಂತರು, ನೀವು ಹೊಳಿ ನೀರು ಕುಡಿಯೋ ಮಂದಿ ನೀವು ಅಂತ.
ಕುಡಿಯೋ ಮಂದಿ, ಕುಡಿಯೋ ಮಂದಿ ಅಂತ ಹಿರಿಯರು ಹೇಳ್ತಿದ್ರಂತೆ.
ಹೊಳಿ ನೀರಿನಾಗ ಹಿರಿಯರು ಹೇಳ್ತಿದ್ರು, ಹೊಳಿ ನೀರು ಬೆಳಿತೀರಿ ನೀವು, ನಾವು ಇವು ಹೆಸರು ಹತ್ತಿ ನವಣಿ ಹಾಕ್ಯಂತೀವಿ, ನಾವು ನಲ್ಲು ಬೆಳೆಯಂಗಿಲ್ಲ ಹಬ್ಬ ಅಂತೇಳಿ ಅವ್ರು ನಮಗೆ ನಮ್ಮವ್ರು ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಅದನ್ನ ನಮ್ಮ ನೆನಪಲ್ಲ ಕೂಡ ನಮ್ಮಲ್ಲಿ ಮಾವರು ಕೂಡ ಆ ಕಡೆಗೆಲ್ಲ ಇರೋರು ನಮಗೆ ಪರಿಚಯ ಎಲ್ಲ ಹೇಳ್ತಿದ್ರು, ಇಲ್ಲ ನೀವು ನಣಿಕೇರಿ ಅಂದ್ರ ಶ್ರೀಮಂತ ಊರ ಅದ.
ಹ್ಮ್ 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 ಶ್ರೀಮಂತ ಊರು ವ್ಯಕ್ತಿಗಳು.
ಹೌದು.
ಅವಾಗ ನಾಲ್ಕ ಇಲ್ಲಿ ನಾಣಿಕೆರೆ ಕರೆಂಟ್ ಇದ್ದಿಲ್ಲ, ದೀಪ ಗುಡಿಗಿನ ದೀಪನ ಅವಾಗ ಕಂಬ ಕಂಬಕ್ಕೊಂದು ದೀಪ ಹಾಕಿ ಚಿಮ್ನಾಗ ಬೆಂಕಿ ಹಚ್ಚೋದು.
ದೀಪಗಳು ಬೆಂಕಿ.
ಮುಂಜಾನೆ ಮತ್ತೆ ಆರ್ಸಿ ಇಟ್ಕೊಂಡ್ ಬರ್ತಾರೆ.
ಹ್ಮ್
ಅವಾಗ ಕರೆಂಟ್ ಕೊಳೆ ಬಾವಿ ಇದ್ದಿಲ್ಲ, ಒಂದೇ ಬಾವಿ.
ಹ್ಮ್
ಅವಾಗೆಲ್ಲ ಇರ್ತದೆ ನಮ್ಮ ತಾತ ಹಿಂಗಿರ್ತದೆ.
ಈ ನೆಣಕೇರಿ ಮುಂದ್ಗಡೆ ಪೂರ್ವ ಭಾಗಕ್ಕೆ ಅಲ್ಲಿ ಒಂದು ಬೆಂಕಿ ಜಿನ್ನ ಅಂತ ಇತ್ತು. ಅದು ಈಗ ಇತ್ತೀಚೆಗೆ ಅದು
ಏನದು ಬೆಂಕಿ ಜಿನ್ ಅಂತಂದ್ರೆ?
ಅದು ಈ ಇದು ಆಯಿಲ್ ಇಂಜಿನ್, ಆಯಿಲ್ ಇಂಜಿನ್ ಚಿನ್ನ ಅಂದ್ರ ಕರೆಂಟ್ ಇಲ್ಲಲ್ಲ, ಅದರಲ್ಲೇ ಬೀಸ್ಬೇಕು ಏನಿದ್ರು ಆಯಿಲ್ ಇಂಜಿನ್.
ಆ ಜಿನ್ನಲ್ಲಿ.
ಆ ಜಿನ್ನ ಏನಾರ ನಮ್ಮ ಯಜಮಾನ್ರೆಲ್ಲ ಅದು ಬೆಂಕಿಲಿಂದ ಚಾಲು ಆಕತ್ತಂತೆ. ಅದಕ್ಕೆ ಬೆಂಕಿ ಜಿನ್ನು ಅಂತ ಹೇಳ್ತದಾರ. ಅದು ಈ ನಲ್ಲಿಗಿಲ್ಲ ಹಚ್ಚಾರಲ್ಲ, ಈಗ ಭತ್ತ ಹಚ್ಚಾರಲ್ಲ, ಆ ಏರಿಯಾದಲ್ಲಿ ಐತಿ, ಅದೇರಿಯಲ್ಲ ಐತಿ ಐತಿ, ಆ ಏರಿಯಾದಲ್ಲಿ ಐತಿ.
ಅವಾಗ ಏನ್ ಮಾಡ್ತೀವಿ ಅಂದ್ರೆ 5 ವರ್ಷಕ್ಕೊಂದ್ಸಲ ಗುಳಲಕ್ಕಮ್ಮ ಜಾತ್ರೆ ಲೋಕಪಾಲ ಮಾಡ್ತಾರೆ ನಮ್ಮ.
ಹೌದು.
ಅವಾಗ 5 ವರ್ಷ ನಾಣಿಕೆರೆ ದೇವಸ್ಥಾನ 3 ಮಂದಿ ಇರ್ತಾರೆ.
ಇಲ್ಲೇ ಮಾಡ್ತಾರೆ.
ಆ ಕಾಲದ ಹಂಗ ನಡ್ದೈತೆ ಇತಿಹಾಸ ಗುಳಲಕ್ಕಮ್ಮ ಜಾತ್ರೆ.
ಆಗಿನ ಕಾಲದಾಗಿದ್ದನು.
ಅದನ್ನ ಆಗಿನ ಕಾಲದಾಗ 500,000 ವರ್ಷ ಹಿಂದಿತ್ತರ ಆಗಿನ ಕಾಲದಾಗನೇ ನಾಣಿಕೆರೆ ಗುಳಲಕ್ಕ ಅದೇ ದೊಡ್ಡ ದೇವಸ್ಥಾನ ಗುಳಲಕ್ಕಮ್ಮ ಗುಳಲಕ್ಕಮ್ಮನ ದೊಡ್ಡ ದೇವತೆ.
ಆಗಿನ ಕಾಲದಾಗ ನಡ್ರಿ ಆ
ಯಾಕೆ 5 ವರ್ಷ ಮಾಡ್ತಾರೆ. ಇಲ್ಲಿ ಮಾಡೋ ದೇವ್ರನ್ನ ಪಾಪ ನಮ್ಮ ಬರಮಳಿ ಬರಲ್ಲ ಯಮ್ಮ ಲೋಕಪ್ಪ ಲೋಕಪ್ಪ ನಾವೆಲ್ಲ ಸೇರಿ ಮಾಡ್ತೀವಿ.
ಬರ್ಲಕ್ಕ ಇಲ್ಲಿ ಈ ನಾರಾಯಣ ದೇವ್ರ ಕೆರೆಗೆ ಇದ್ದಾಗ
ಎಲ್ಲರ ಎಲ್ಲರ
ಜನ ಏನಿದೀವಲ್ಲ ನಾರಾಯಣ ದೇವ್ರ
ಇನ್ನೊಂದು
ಸುತ್ತಮುತ್ತಲ ಎಲ್ಲ ಜನ ಎಲ್ಲ
ಸೇರಿ ಮಾಡ್ತೀವಿ.
ಇಲ್ಲಿ
ಕಲ್ತು
ಇಲ್ದಿದ್ರೆ ನಾರಾಯಣ ದೇವ್ರ
ನಾರಾಯಣ ದೇವ್ರ ಕೆರೆ ಇತಿಹಾಸದಲ್ಲಿ ಗುಳೆ ಲೆಕ್ಕಂಬ ನಾವು ಕೂಡ ಅದರ ಕಾರ್ಯಕರ್ತರು.
ಕಾರ್ಯಕ್ರಮ.
ಹನುಮಂತಪ್ಪ ಅಂತ ನಮ್ಮಪ್ಪ. ಇಲ್ಲಿವರೆಗೆ ನಾವು ದೇವ್ರ ಸೇವೆ ಮಾಡೋದು, ಅವು ಇವು ದೀಪ, ನಂದಾದೀಪ ಅಂತೇಳಿ ದೀಪ ಹಿಡ್ಕಂತ ಬಂದಾರ ನಮ್ಮ ಯಜಮಾನ್ರುಗಳು.
ಸೇವೆ ಮಾಡ್ತಾರೆ. ದೀಪಗಳು,
ಈಗ ಏನೈತಲ್ಲ, ಇಲ್ಲೇ ಲೋಕಪ್ಪ ನೆಲದಾಗ ಇರೋದಕ್ಕೆ ಇಲ್ಲಿ ಯಾರ ಹಿಡಿತಾರ.
ಇಲ್ಲ.
ನಾವು ಮರಿಯಮ್ಮನಹಳ್ಳಿಯಾಗ ಆ ಊರ್ ದೇವತೆದ್ ಹಿಡಿತೀವಿ.
ಹೇಳಿ.
ಅವಾಗ ಊರ ಯಜಮಾನ್ರ ಅಂತ ಒಬ್ರು ಕಂಬರ್ ಸೋಮಣ್ಣ ಅಂತಿದ್ರು.
ಯಾರು?
ಆ ಕಂಬರ್ ಸೋಮಣ್ಣ ಅಂತ ವಿಶ್ವಕರ್ಮದವರು ಅವರೇ ಆ ತಾಯಿ ದೇವ್ರನ್ನ ಎಳಿಬೇಕು. ಸಪ್ತಮಿ ದೇವ್ರು ಅವರೇ ಎಳಿಬೇಕು. ಈಗಾರು ಕೂಡ ಮತ್ತೆ ಮರಮಳೆ ಆಗಿದ್ದಾರ. ಅವ್ರ ಮಕ್ಳು ಮೊಮ್ಮಕ್ಳು ಹಾಕಿಲ್ಲ ಆ ಗುಡಿಯಾಗಿದ್ದ ತಗೊಂಡು ಪಾದ ಗಟ್ಟಿ ಊರ್ ದೇವತೆ ಅವರೇ ಬಿಡ್ತಾರೆ.
ಊರ್ ದೇವತೆ
ಅವ್ರ ಇತಿಹಾಸದಾಗಿಂದ ಈಗ
ಈಗ್ಲೂ.
ಈಗ್ಲೂ ಕೂಡ ಅದು ಈಗ್ಲೂ ಕೂಡ ಆಚರಣೆ ಮಾಡ್ತೀವಿ ನಾವು. ಈಗಲೂ ಕೂಡ ದೀಪ ಹಿಡಿತೀವಿ ಊರ್ ದೇವತೆನ, ಗ್ರಾಮ ದೇವತೆ.
ಅವಾಗ ಇತಿಹಾಸ ಮಾಡ್ಕೊಂಡ್ರೆ ಯಾರು ಬಿಟ್ಟಿಲ್ಲ.
ಅದು ಗ್ರಾಮ ದೇವತೆದ ಕಾರ್ಯಕ್ರಮ.
ಈ ಲಕ್ಷ್ಮೀನಾರಾಯಣ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡ್ತಾರ ತಾತ ಮೊಮ್ಮ ತಾತ ಕಾಲಿಂದ. ಈಗ ಅವ್ರ ಮೊಮ್ಮಕ್ಕಳು ಮರಿ ಅವ್ರೆ
ಅವರೇ ಮಾಡ್ತಿದಾರ.
ಯಾರು ಅವರು ಹೆಸರು?
ಪೂಜಾರ ಅಂತ ಅಂದ್ರೆ ಪೂಜಾರ ರಾಮಚಂದ್ರಪ್ಪ, ಪೂಜಾರ ಕೃಷ್ಣಪ್ಪ ಅಂತ ಅಣ್ಣ ತಮ್ಮಂದಿರು.
ಪೂಜಾ ರಾಮಚಂದ್ರ.
ಅವಾಗ ಅವ್ರ ಅಪ್ಪರು ಹೆಂಗಿದ್ರು ಗೊತ್ತಿಲ್ಲ.
ಆಮೇಲೆ
ನಾವು ನೋಡಿಕಾಯಿ ನಮ್ಮ ಅಪ್ಪ ನೋಡಿಕಾಯಿ.
ರಾಮ್.
ಆಮೇಲೆ
ಅವ್ರು ಇಲ್ಲಿಂದ ಬಂದು ಅಲ್ಲಿ ಪೂಜೆ ಮಾಡಿದ್ರು. ಈಗ ಅವ್ರ ಮಕ್ಳು ಮಾಡ್ತಾರೆ.
ಆಮೇಲೆ ಉಲೇಪಾಚಾರಿ ಮಕ್ಕಳು ಮೊಮ್ಮಕ್ಕಳು ಮಾಡ್ತಾರೆ.
ಬ್ರಾಹ್ಮಣ
ಯಾವುದು?
ಬ್ರಾಹ್ಮಣರು
ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ.
ಪಂಚಾಂಗಳ
ಲಕ್ಷ್ಮೀನಾರಾಯಣ ಸ್ವಾಮಿದು ಅವರು ಉಲೇಪಾಚಾರಿ ಬ್ರಾಹ್ಮಣರು, ಅವರು ಉಲೇಪಾಚಾರ್ಯರು ಮಾಡ್ತಾರೆ.
ಪಂಚಾಂಗಳ ಅವ್ರು ಲಕ್ಷ್ಮೀನಾರಾಯಣ ಪೂಜೆ ಮಾಡ್ತಾರೆ ಈಗ.
ಮತ್ತೆ ಇದು ಅದೇ ಪ್ರಕಾರ ಇವತ್ತಿಗೆ ನಾರಾಯಣ ದೇವ್ರ ಹಿಂದಿಲಿಂದ ಮಾಡ್ಕೊಂಡ್ ಬಂದಿರೋದೇ ಕಿನ್ನಾಳು ಬ್ರಾಹ್ಮಣಿಸ್ ಬಂದಿರೋದು.
ಬ್ರಾಹ್ಮಣ
ಈಗಲೂ ಕೂಡ ಅವರ ಮೊಮ್ಮಕ್ಕಳು ಬಂದಿರೋದು,
ಮರಿ ಮೊಮ್ಮಕ್ಳು
ಮಾಡ್ತಾ ಇರೋದು.
ಮಾಡ್ತಾ ಇರೋದು. 700-800 ವರ್ಷಗಳ ಹಿಂದೆ ಮಾಡಿರೋದು ಅವ್ರ ಮನಿತ ಅಂದಾರ.
ಅವರ
ಅವರು ಗಂಗೂರು ಮನಿತಂದವ್ರ ಅಂತೇಳಿ ಅವ್ರಿಗೆ ಹೆಸರು ಅದು.
ಹೆಸರು.
ಇದು ಎದುರಿ ಕಾಣೋದು ಗುಡ್ಡ ತಿಮ್ಮಪ್ಪ ಅಂತೇಳಿ ಗುಡ್ಡ.
ನಮ್ಮ ಅಲ್ಲಿ ಕಾಣ್ತಿರೋದು, ಅಲ್ಲಿ ಗುಡಿ ಕಾಣ್ತೈತಲ್ಲ, ಗುಡಿ ತಿಮ್ಮಪ್ಪ ಅಂತ.
ಅಲ್ಲಿ ಕಾಣ್ತೈತಲ್ಲ.
ಇಲ್ಲಿ ನಮ್ಮ ಇಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ, ಆಂಜನೇಯ ಸ್ವಾಮಿ ಶ್ರಾವಣ ಮಾಸದಾಗ, ಶ್ರಾವಣ ನಾಗರಮಸಿ ಆದ್ಮೇಲೆ ಶ್ರಾವಣ ಮಾಸದಾಗ ನವಮಿ ನಡುಕಲು ಸೋಮವಾರ ನವಮಿ ದಿನ ಅಲ್ಲಿ ತೇರು ಎಳಿತೀವಿ ನಾವು. ಆ ಗುಡ್ಡದ ಕೆಳಗಡೆ ತೇರು ಇರ್ತೈತೆ, ತಳಕ್ ತೇರು ಎಳಿತೀವಿ. ದೇವ್ರ ಗುಡ್ಡದ ಮ್ಯಾಕ್ ಹೋಗಿ ಅಲ್ಲಿ ನಾವು ಕಾಯಿ ಕರ್ಪೂರ ಮಾಡ್ಸ್ಕೊಂಡ್ ಬರ್ತೀವಿ ಗುಡ್ಡದ ಮ್ಯಾಕ್ ಹೋಗಿ.
800 ವರ್ಷ ಇತಿಹಾಸ ಇರುವಂತಹ ರಥಗಳ ಬಗ್ಗೆ ಮತ್ತು ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೀಡಿರುವ ನಮ್ಮ ಹಿರಿಯರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
La vida es un carrusel.